ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Beautiful loka YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊಳ್ತಾ, ಇವತ್ತೇನು ತೋರಿಸ್ತಾ ಇದ್ದೀನಪ್ಪ ಅಂತಂದ್ರೆ ಸೋಪ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೇನು ಬೇಕಪ್ಪ ಮೇನ್ ಅಂತಂದ್ರೆ ಬೀಟ್ರೂಟ್. ಬೀಟ್ರೂಟ್ ಯಾಕೆ ನಾ ಚಾಯ್ಸ್ ಮಾಡಿದ್ದೀನಪ್ಪ ಅಂತಂದ್ರೆ ಸ್ಕಿನ್ ಗ್ಲೋಯಿಗೆ ಇದು ಭಾಳ ಹೆಲ್ಪ್ ಆಗ್ತೈತೆ ರೀ. ಸೊ ಆ ಕಾರಣಕ್ಕೆ ನಾನು ಬೀಟ್ರೂಟ್ ತೊಗೊಂಡೇನಿ. ನೀವು ನಾ ಫೇಸ್ ಪ್ಯಾಕ್ ಕೂಡ ಹಾಕಿದ್ದು ನೋಡಿರ್ಬೋದು ಬೀಟ್ರೂಟದ್ದು. ಸೊ ಆ ಕಾರಣಕ್ಕೆ ನಾನು ಬೀಟ್ರೂಟ್ನ ಚೂಸ್ ಮಾಡ್ಕೋತೀನಿ. ನೀವು ಅಲೋವೆರಾ ಕೂಡ ತೊಗೊಳ್ಬೋದು, ಅಲೋವೆರಾದು ಕೂಡ ಮಾಡ್ಕೋಬೋದು, ನಿಮ್ದು ಮಾಡ್ಕೋಬೋದು. ನಿಮಗೆ ಯಾವ ಥರ ಸ್ಕಿನ್ನಿಗೆ ಯಾವ ಸೂಟೇಬಲ್ ಐತಿ ಆ ಫ್ಲೇವರ್ದು ನೀವು ಮಾಡ್ಕೊಳ್ಬೋದು. ಆನಂತರ ನಾ ಸ್ವಲ್ಪ ಅಲೋವೆರಾ ಕೂಡ ಆ್ಯಡ್ ಮಾಡ್ಕೊಳತ್ತೀನಿ. ಭಾಳ ಏನು ತೊಗೊಂಡಿಲ್ಲ ರೀ, ಸ್ವಲ್ಪ ಒಂದು ಪೀಸ್ ಅಷ್ಟು ಅಲೋವೆರಾ ತೊಗೊಂಡೇನಿ. ಆ ನಂತರ ಬೀಟ್ರೂಟನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಈ ಥರ ನಾವು ಮನೇಲೇ ಸೋಪ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ ಕೂಡ ಹಾಳಾಗೋದಿಲ್ಲ. ಇವಾಗ ಎಲ್ಲ ಸೋಪ್ ಹೊರಗಡೆಯಿಂದ ತಂದು ಹಚ್ಕೊಳ್ಳೋದ್ರಿಂದ ಸಿಕ್ಕಾಪಟ್ಟೆ ಕೆಮಿಕಲ್ಸ್ ಕೂಡ ಆ್ಯಡ್ ಮಾಡಿರ್ತಾರಲ್ಲ, ಆ ಕಾರಣಕ್ಕಾಗಿ ಸ್ಕಿನ್ನಿಗೆ ಭಾಳ ಎಫೆಕ್ಟ್ ಆಗತೈತಿ. ಸೊ ಆದ ಕಾರಣ ನಾವು ಮನೇಲೇ ಮಾಡ್ಕೊಳ್ಳೋದು ಒಳ್ಳೇದು. ಸ್ವಲ್ಪ ಲೆಮನ್, ಯಾಕಂತಂದ್ರೆ ಟ್ಯಾನ್ ರಿಮೂವ್ಗೋಸ್ಕರ ಸ್ವಲ್ಪ ಲೆಮನ್ ಕೂಡ ತೊಗೊಂಡೇನಿ. ಆನಂತಂದ್ರೆ ಸೋಪ್ ಬೇಸ್ ಕೂಡ ನಾನು ಇದು I think 250 gram ಇರ್ಬೋದು ರೀ ಇದು, ಅಷ್ಟು ಸೋಪ್ ಬೇಸನ್ನು ತೊಗೊಂಡೇನಿ. ಇದನ್ನು ಕೂಡ ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ನೀವು ಯಾವ ಥರ ನಿಮ್ಮ ಒಂದು ಬೌಲ್ನ ಇಟ್ಕೊಳ್ತಿರ್ತೀರಲ್ಲ, ಅದಕ್ಕೆ ನಿಮ್ಮ ಸಫಿಷಿಯೆಂಟ್, ಅದಕ್ಕೆ ಯಾವ ಥರ ಬೇಕೋ ಅಷ್ಟು ಚಿಕ್ಕದಾಗಿ ನೀವು ಇದನ್ನು ಕಟ್ ಮಾಡ್ಕೊಳ್ಬೇಕು. ನೋಡ್ಬೋದು ನೀವು ಇದು ಯಾವ ಥರ ಇರ್ತದಪ್ಪ ಅಂತಂದ್ರೆ ಸೇಮ್ ವ್ಯಾಕ್ಸ್ ಇರ್ತದಲ್ಲ, ಆ ಥರ ಇರ್ತದೆ ನೋಡ್ರಿ ಇದು. ಈ ಥರ. ಆ ನಂತರ ಈ ಸೋಪ್ ಬೇಸನ್ನು ಎಲ್ಲ ಒಂದು ಸಣ್ಣ ಪ್ಲೇಟಲ್ಲಿ ನಾನು ತೆಗೆದಿಟ್ಕೊಂಡಿದ್ದೀನಿ. ಆ ನಂತರ ಏನು ಮಾಡಬೇಕಪ್ಪ ಅಂತಂದ್ರೆ ರೋಸ್ ಪೆಟಲ್ಸ್, ಈ ಒಂದು ರೋಸ್ ಇದ್ರೆ ನಿಮಗೆ ಆಮೇಲೆ ನಾವು ನಿಮ್ಮ ಮಿಕ್ಸರನ್ನು ಮಾಡ್ಕೊಳ್ಬೇಕು. ಏನೇನಪ್ಪ ಅಂತಂದ್ರೆ ಬೀಟ್ರೂಟ್ನ ಆ್ಯಡ್ ಮಾಡ್ಕೋಬೇಕು. ಆ ನಂತರ ರೋಸ್ ಪೆಟಲ್ಸ್ ಇವನು ಕೂಡ ಹಾಕ್ಕೊಳ್ಬೇಕು. ಆ ನಂತರ ಅಲೋವೆರಾ ಹೆಂಗೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನೊಂದು ಸ್ವಲ್ಪ ಹಾಕ್ಕೊಳ್ತೀನಿ. ಆ ನಂತರ ಇದೆಲ್ಲ ಚೆನ್ನಾಗಿ ನಾವು ಮಿಕ್ಸರ್ನ ಮಾಡ್ಕೊಳ್ಬೇಕು. ಚೆನ್ನಾಗಿ ಜ್ಯೂಸ್ ಟೈಪ್ ಆಗಬೇಕು, ಆ ಥರ ನಾವು ಇದನ್ನು ಚೆನ್ನಾಗಿ ಇದು ಚೆನ್ನಾಗಿ ಮಿಕ್ಸರ್ ಆದ ನಂತರ ಒಂದು ಕಾಟನ್ ಬಟ್ಟೆ ಒಳಗೆ ನಾವು ಅದೇನು ಮಿಕ್ಸರ್ ಮಾಡಿದ್ವಲ್ಲ ಬೀಟ್ರೂಟ್, ಅದರದ್ದು ಜ್ಯೂಸನ್ನು ತೆಗೆದ್ಕೋಬೇಕು. ಚೆನ್ನಾಗಿ ಇದು ಜ್ಯೂಸನ್ನು ನಾವು ತೆಗೆದ್ಮೇಲೆ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಅನಿಸ್ತದೆ. ಬೀಟ್ರೂಟ್ ಭಾಳ ಸ್ಕಿನ್ನಿಗೆ ಒಳ್ಳೆಯದು. ಸೊ ಆ ಕಾರಣಕ್ಕೆ ಎಲ್ಲರೂ ಕೂಡ ಬೀಟ್ರೂಟ್ನ ಚೂಸ್ ಮಾಡಿಕೊಡ್ರಿ. ಆ ನಂತರ ಈ ಥರ ಚೆನ್ನಾಗಿ ನೀವು ಇದರದ ಜ್ಯೂಸನ್ನು ತಕ್ಕೊಳ್ಬೇಕು. ನೋಡ್ಬೋದು ನೀವು, ಒಂದು ಬೌಲ್ ಅಷ್ಟು ಆಗಬೇಕಿದು ಅಂತಂದ್ರೆ ಒಂದು ಅಟ್ಲೀಸ್ಟ್ ಒಂದು 4 ಸೋಪ್ ಆದರೂ ಆಗ್ತಾವೆ. ಸೊ ಈ ಥರ ಎಲ್ಲ ಜ್ಯೂಸನ್ನು ನೀವು ಚೆನ್ನಾಗಿ ತೆಗೆದಿಟ್ಕೊಳ್ಬೇಕು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬರ್ತದೆ ಅಂಥೇಳಿ. ಯಾವುದೇ ಥರ ನೀರು ಇದೇನು ಆ್ಯಡ್ ಮಾಡೋಕೆ ಹೋಗಬೇಡ್ರಿ. ಅಷ್ಟೇ ಬೀಟ್ರೂಟನ್ನು ನೀವು ಮಿಕ್ಸರ್ ಹಾಕ್ಕೊಡ್ರಿ, ಚೆನ್ನಾಗಿ ಜ್ಯೂಸ ಬರ್ತದೆ ಚೆನ್ನಾಗಿ. ಇದನ್ನು ಒಂದು ಬಾಣಲಿ ಇಟ್ಕೊಂಡು ಅದ್ರ ಮೇಲೆ ಒಂದು ಸಣ್ಣ ಸ್ಟೀಲ್ ಬೌಲ್ ಇಟ್ಕೊಂಡು ಅದ್ರ ಒಳಗೆ ನಾವೇನು ಸೋಪ್ ಬೇಸಿರ್ತದಲ್ಲ ಅದನ್ನು ಹಾಕಿ ಚೆನ್ನಾಗಿ ಮೆಲ್ಟ್ ಮಾಡ್ಕೊಳ್ಬೇಕು. ಇದು ಈ ಥರ ನೀರು ಬಾಯ್ಲ್ ಆಗಕತ್ರ ಅದು ಆಟೋಮೆಟಿಕ್ಕಾಗಿ ಮೆಲ್ಟ್ ಆಗ್ತಾ ಹೋಗ್ತದೆ. ಒಂದು 10 ಮಿನಿಟ್ಸ್ ಬೇಕು ರೀ ಇದು ಮೆಲ್ಟ್ ಆಗಕ್ಕೆ. ಆ ನಂತರ ಇರ್ತಕ್ಕಂಥ ಬೇಸ್ಗೆ ನಾವು ಆವಾಗಲೇ ಜ್ಯೂಸ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಕೇಸರನ್ನ ಆ್ಯಡ್ ಮಾಡ್ಕೊಳತ್ತೀನಿ ನಾನು. ಇದು ಅಡಿಷ್ನಲ್ ರೀ, ನಿಮಗೆ ಬೇಕಾದರೆ ನೀವು ಆ್ಯಡ್ ಮಾಡ್ಕೋಬೋದು, ಬ್ಯಾಡ ಅಂದ್ರೆ ಬಿಡ್ಬೋದು. ಲೆಮನ್ ಕೂಡ ನಿಮಗೆ ಯಾರಿಗೆಲ್ಲ ಸೂಟ್ ಆಗ್ತೈತಿ ಫೇಸ್ಗೆ ಅವರ ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲಾಂದ್ರೆ ಬಿಡ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಾವೇನಿದು ಯಾವ ಥರ ಶೇಪ್ ಬೇಕಲ್ಲ ಆ ಥರ ಶೇಪ್ ಇದಕ್ಕೆ ನೀವು ಹಾಕ್ಕೊಳ್ಬೋದು. ನೋಡ್ಬೋದು, ನಾ ಇವಾಗ ಟ್ರಾನ್ಸ್ಫರ್ ಮಾಡ್ತೀನಿ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಸೋಪ್ಗೆ ಈ ಥರ ಹಾಕ್ಬೇಕು ನಾವು. ನೋಡ್ಬೋದು, ಬಬಲ್ಸ್ ಇರ್ತಾವಲ್ಲ, ಈ ಬಬಲ್ಸ್ನ ನೀವು ಆಮೇಲೆ ತೆಗಿಬೋದು. ಈ ಥರ ಹಾಕ್ಕೊಂಡೆ ಕರೆಕ್ಟ್ 4 ಸೋಪ್ಸ್. ಅದು ನೋಡಿರಿ, ಒಂದು ಬೌಲ್ ಆತಂದ್ರೆ ಇದು ಈ ಥರ ಇರುವಂಥ ಇದಕ್ಕೆ ಶೇಪ್ಗೆ 4 ಸೋಪ್ಸ್ ರೆಡಿ ಆಗ್ತವೆ. ಆಮೇಲೆ ಈ ಥರ ಬಬಲ್ಸ್ ಏನಿರ್ತಾವಲ್ಲ ಎಕ್ಸ್ಟ್ರಾ ನೀವು ತಗೊಳ್ಬೋದು. ನೋಡ್ಬೋದು ಎಷ್ಟು ಚೆನ್ನಾಗಿ ಆಗೈತೆ ಅಂತ ಹೇಳಿ. ಫುಲ್ ಸ್ಕಿನ್ ವೈಟ್ ಆಗ್ತದೆ. ಇದಕ್ಕೆ ಯಾರೆಲ್ಲ ಇದಕ್ಕೆ ನಿಮ್ಗೆ ಈ ಥರ ಮಾಡ್ಬೇಕಂತ ಅನಿಸ್ತದ, ಎಲ್ಲರೂ ಕೂಡ ಲೈಕ್ ಮಾಡಿರಿ, ಕಮೆಂಟ್ ಕೂಡ ಮಾಡಿರಿ. ನೋಡ್ಬೋದು ನೀವು ಒಂದು ಅಟ್ಲೀಸ್ಟ್ ಒಂದು 15 ಮಿನಿಟ್ಸ್ ಬಿಟ್ಟು ಸೋಪ್ ರೆಡಿ ಆಗಿರ್ತದೆ ಮನೆಯಲ್ಲೇ ಮಾಡಿರ್ತಕ್ಕಂಥದ್ದು. ನಾನು ನಿಮ್ಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದಪ್ಪ ಇದು ಶೇಪ್. ನೋಡ್ಬೋದು ನೀವು ಎಷ್ಟು ಮಸ್ತ್, ಎಷ್ಟು ಸಾಫ್ಟ್ ಇರ್ತದೆ, ಫುಲ್ ಸ್ಕಿನ್ ವೈಟ್ ಆಗ್ತದೆ. ಅದಕ್ಕೆ ಇದಕ್ಕೆ skinwhitening soap ಅಂತ ಕೂಡ ಅಂತಾರೆ. So thank you so much. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಯಾರಿಗೆಲ್ಲ ಈ ಥರ ಸೋಪ್ ಇನ್ನೂ ನಿಮಗೆ ವೆರೈಟಿ ವೆರೈಟಿ ಬೇಕು ಕಮೆಂಟ್ ಕೂಡ ಮಾಡಿರಿ. ನಾ ಇನ್ನೂ ವೆರೈಟಿ ವೆರೈಟಿ ಸೋಪ್ ಕೂಡ ನಿಮಗೆ ಮಾಡೋದನ್ನು ತಿಳಿಸ್ಕೊಡ್ತೀನಿ. ಆದರೆ ಎಲ್ಲರೂ ವಿಡಿಯೋ ನೋಡ್ತಿರ್ತೀರಿ, ಬಟ್ ಸಬ್ಸ್ಕ್ರೈಬ್ ಯಾರೂ ಮಾಡ್ತಿರಲ್ಲ. ಸೊ ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಸೊ ನೋಡ್ಬೋದು ಶೇಪ್ ಎಷ್ಟು ಚೆನ್ನಾಗಿ ಕಾಣತ್ತಾವ ಅಂಥೇಳಿ. ನಾಲ್ಕು ಕೂಡ ಒಂದೊಂದು ವೆರೈಟಿ ಶೇಪ್ ಇದಾವೆ ನೋಡಿರಿ. ಸಬ್ಸ್ಕ್ರೈಬ್ ಮಾಡಿರಿ. Thank you so much.